ಕೊಡಗು ಜಿಲ್ಲೆಯ ಸೋಮವಾರಪೇಟೆ ನಗರದಲ್ಲಿ ಅನಾಥ ಬುದ್ಧಿಮಾಂದ್ಯ ಹುಡುಗ ರಸ್ತೆ ಉದ್ದಕ್ಕೂ ಸುತ್ತುತ್ತಿರುವುದನ್ನು ಗಮನಿಸಿದ ಸಾರ್ವಜನಿಕರು ಸೋಮವಾರಪೇಟೆ ವೃತ್ತ ನಿರೀಕ್ಷಕರಿಗೆ ಫೋನ್ ಮುಖಾಂತರ ಸಂಪರ್ಕಿಸಿದಾಗ ಪೊಲೀಸ್ ಸಿಬ್ಬಂದಿಗಳು ಬಂದು ಈ ಹುಡುಗನನ್ನು ಠಾಣೆಗೆ ಕರೆಸಿ ವಿಚಾರಣೆ ಮಾಡಿದಾಗ ಈ ಹುಡುಗ ಬುದ್ಧಿಮಾಂದ್ಯ ಹುಡುಗ ಎಂದು ಗೊತ್ತಾಗಿದೆ. ಈ ಹುಡುಗನ ಹೆಸರು ಹೇಮಂತ್. ಇವರ ತಂದೆ ಹೆಸರು ಕೇಳಿದರೆ ಬೆಂಗಳೂರಿನ ಲಗ್ಗೆರೆ ನಿವಾಸಿಯಾದ ವೆಂಕಟಪ್ಪ ಹಾಗೂ ಇವರ ತಾಯಿ ಹೆಸರು ಪವಿ ಎಂದು ಹೇಳುತ್ತಿದ್ದಾರೆ. ಆದರೆ ಇವರ ಕಡೆ ಯಾರೂ ಬಾರದ ಕಾರಣ ಸೋಮವಾರಪೇಟೆ ವೃತ್ತ ನಿರೀಕ್ಷಕರಾದ ಪ್ರಹ್ಲಾದ್ ರವರು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜರವರಿಗೆ ಫೋನ್ ಮುಖಾಂತರ ಸಂಪರ್ಕಿಸಿ ಈ ಬುದ್ಧಿಮಾಂದ್ಯ ಹುಡುಗನನ್ನು ಅನಾಥಾಶ್ರಮಕ್ಕೆ ಸೇರಿಸುವಂತೆ ಕೇಳಿಕೊಂಡಿದ್ದಾರೆ. ಅದರಂತೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಶಕ್ತಿ ಅನಾಥ ಆಶ್ರಮಕ್ಕೆ ಫೋನ್ನಲ್ಲಿ ಸಂಪರ್ಕಿಸಿ ಈ ಹುಡುಗನನ್ನು ತಮ್ಮ ಅನಾಥಾಶ್ರಮಕ್ಕೆ ಸೇರಿಸಿ ಎಂದು ಕೇಳಿಕೊಂಡ ಮೇರೆಗೆ ಶಕ್ತಿ ಅನಾಥ ಆಶ್ರಮದ ವ್ಯವಸ್ಥಾಪಕರಾದ ಸತೀಶ್ ಅವರು ತುಂಬು ಹೃದಯದಿಂದ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಈ ಹುಡುಗನನ್ನು ಅನಾಥಾಶ್ರಮಕ್ಕೆ ಸೇರಿಸಿದ್ದಾರೆ. ಅದೇ ಸಮಯದಲ್ಲಿ ಈ ಹುಡುಗನನ್ನು ವಾಹನದಲ್ಲಿ ಕರೆದುಕೊಂಡು ಹೋಗಲು ಕರ್ನಾಟಕ ರಾಜ್ಯ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಅಧ್ಯಕ್ಷರಾದ ರವಿ ಅವರನ್ನು ಕೇಳಿಕೊಂಡಾಗ ತುಂಬು ಹೃದಯದಿಂದ ವಾಹನ ಉಚಿತವಾಗಿ ನೀಡಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಈ ಹುಡುಗನ ಕಡೆಯವರು ಯಾರಾದರೂ ಇದ್ದರೆ ಬೇಗನೆ ನಮ್ಮನ್ನು ಸಂಪರ್ಕಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬುದ್ಧಿಮಾಂದ್ಯ ಹುಡುಗನನ್ನು ಮಡಿಕೇರಿ ಅನಾಥಾಶ್ರಮಕ್ಕೆ ಸೇರಿಸಲು ಆಂಬ್ಯುಲೆನ್ಸ್ ಸೇವೆ ನೀಡಿದ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ರವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು. ಹಾಗಾಗಿ ವೃತ್ತ ಹಾಗೆಯೇ ವೃತ್ತ ನಿರೀಕ್ಷಕರಾದ ಪ್ರಹ್ಲಾದ್ ರವರಿಗೆ ಅನಾಥಾಶ್ರಮಕ್ಕೆ ಸೇರಿಸಲು ಲೆಟರ್ ಕೊಟ್ಟಿದ್ದಾರೆ. ಅವರು ಗುರು ಹೃದಯದ ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು. ಅದೇ ರೀತಿ ಈ ಹುಡುಗನನ್ನು ಶಕ್ತಿ ಆಶ್ರಮಕ್ಕೆ ಸೇರಿಸಿಕೊಂಡಿದ್ದಾರೆ. ಸತ್ಯ ಆಶ್ರಮದವರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಕರವೇ ಫ್ರಾನ್ಸಿಸ್ ಡಿಸೋಜ ಹಾಗೂ ವೃತ್ತ ನಿರೀಕ್ಷಕರಾದ ಪ್ರಹ್ಲಾದ್ ರಾವ್ರವರು ಹಾಗೂ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಕಾರ್ಯದರ್ಶಿಗಳಾದ ಭರತ್, ಮಾದಪ್ಪ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅಣ್ಣ, ನಿನ್ನ ನಿನ್ನ ಹೆಸರೇನು ಹೇಳು? ಏನು ಹೆಸರು ನಿಂದು? ಹಾ, ಹೆಸರು ಹೆಸರು ಹೇಮಂತ. ನಿಮ್ಮ ತಂದೆ ಹೆಸರು? ಹಾ, ತಂದೆ ಹೆಸರು ವೆಂಕಟಪ್ಪ. ತಾಯಿ ಹೆಸರು ಪವಿ. ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು. ಒಳ್ಳೆ ಹುಡುಗಲ್ಲ ನೀನು, ಗುಡ್ ಅಲ್ವಾ? ಹಾ, ಹಂಗೆಲ್ಲ ಮಾಡಬಾರ್ದು. ಆಮೇಲೆ ಯಾವ ಊರು? ಲಗ್ಗೆರೆ. ಎಲ್ಲಿ ಲಗ್ಗೆರೆ? ಬೆಂಗಳೂರು ಹತ್ರ ಲಗ್ಗೆರೆನಾ? ಇಲ್ಲಿಗೆ ಯಾಕೆ ಬಂದಿದ್ದು?
ಹಾ, ಯಾಕೆ ಬಂದಿದ್ದು? ಏನಕ್ಕೆ ಬಂದಿದ್ದು ಅಂತ? ಯಾಕೆ ಬಂದಿದ್ದು?
ಬಾ ಬಾ ಬಾ. ಇದ್ದಿದ್ದಂಗೆ ಸ್ವಲ್ಪ ಖುಷಿ ಆಗ್ಬಿಟ್ಟ ಹುಡುಗ.
ಒಂದು ಫೋಟೋಸ್ ಮಾಡಿ ಹಂಗೆ ಇಟ್ಕೊಳ್ಳಿ ಒಂದು. ಬನ್ನಿ ಸರ್, ಹೇಳಿ ಸರ್ ಒಂದು ಮಾತು.
ನೀವು ಹೇಳಿ, ಪರವಾಗಿಲ್ಲ.
ಹೇಳಿ ಸರ್, ನೀವು ಹೇಳಿ ಹಿಂಗೆ.
ದಿನಾಂಕ ಹದಿನೈ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರಪೇಟೆ ನಗರದಲ್ಲಿ ಬುದ್ಧಿ ಬುದ್ಧಿಮಾಂದ್ಯ ಹುಡುಗ ಆ, ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ತಿರುಗುತ್ತಿದ್ದಾಗ ಸಾರ್ವಜನಿಕರು ಕೊಟ್ಟ ಮಾಹಿತಿ ಮೇರೆಗೆ ಅವನನ್ನು ಎ ಆರ್ ಎಸ್ ಎಸ್ ಇಂದ ಕರೆದುಕೊಂಡು ಬಂದು ಬಿಟ್ಟಿದ್ದು. ಈತನನ್ನು ನಮ್ಮ ಸಮಾಜ ಸೇವಕರು ಮತ್ತು ಕನ್ನಡ ರಕ್ಷಣಾ ವೇದಿಕೆ ಫ್ರಾನ್ಸಿಸ್ ಡಿಸೋಜ ಅವರ ಸಮ ಸಮ್ಮುಖದಲ್ಲಿ ಮಡಿಕೇರಿ ಆಶ್ರಯ ಮ- ಸತ್ಯಾಶ್ರಯ ಆ, ಮ- ಮಡಿಕೇರಿ ಸತ್ಯಾಶ್ರಮ ಆ, ಇದಕ್ಕೆ ಬುಡಕ್ಕೆ ಕಳಿಸ್ಕೊಡಲಾಗಿದೆ.
ಸತ್ಯಾಶ್ರಮ ಸತ್ಯಾಶ್ರಮ ಅದು ಗಾಡಿ ಹೆಸರು ಬನ್ನಿ.
ಮತ್ತೆ ಸರಿ ಸರಿ, ಆರಾಮಾಗಿ ಹೋಗಂತೆ ಮಂಕಳಂತಲ್ಲಿ.
ಈ ಕಡೆ ಮಲ್ಕ ಮಲ್ಕತಿಯಾ?
ಸುಮ್ಮ ಅನ್ಕೊಬಿಡ್ತಾನೆ ಅವನು. ಬರ ಬರ ಬರ.
ಮಂಕಳದೇ ಒಂದು ಪೂರ ಅವನು.
ಮಲ್ಕ ಈ ಕಡೆ.
ಕೂರ ವರ ಇಲ್ಲ ಒಂದು ಮಂಕಳ ಅಷ್ಟೇ ಕೆಲಸ. ಮಂಕಳ ಆಯ್ತು, ಮಂಕಳ ನೀನು ಅಷ್ಟೇ.
ಉಕ್ಕಿ ಉಕ್ಕಿ ಮಾಡಿ.
ಆಗಿದೆಯಾ? ಆಗಿದೆ ಆಗಿದೆ.
ಕಾಲು ಹಂಗೆ.
ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತ, ಶಕ್ತಿ ವೃದ್ಧಾಶ್ರಮದ ಮೇಲ್ವಿಚಾರಕ. ಆ, ನಾವು ನಮ್ಮದು ವೃದ್ಧಾಶ್ರಮ, ಅರವತ್ತು ವರ್ಷ ಮೇಲ್ಪಟ್ಟ ಅಂತ ಹೇಳೋನ ಮಾತ್ರ ನಾವಿಲ್ಲಿ ತಗೊಳ್ತೀವಿ. ಆದರೆ ಈ ಒಂದು ಸನ್ನಿವೇಶದಲ್ಲಿ, ಈ ಒಂದು ಪ್ರೆಸೆಂಟ್ ಸಿಚುವೇಶನ್ಲಿ ನನಗೆ ಫ್ರಾನ್ಸಿಸ್ ಸರ್ ಫೋನ್ ಮಾಡಿದಾಗ ಅವ್ರು ಭಾಳಷ್ಟು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈ ಕೇಸಲ್ಲಿ ಅಂದರೆ ಈ ಒಂದು ಸಣ್ಣ ಹುಡುಗ, ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಹುಡುಗನ ನಮ್ಮ ಆ, ಎಲ್ಲ ಕಡೆ ವಿಚಾರಿಸುವಾಗ ಯಾರು ಕೂಡ ಇವನ್ನ ತಗೊಳ್ಳೋಕೆ ಬರಲಿಲ್ಲ. ನಮ್ಮಲ್ಲಿ ಕೂಡ ಇದಕ್ಕೆ ಅವಕಾಶ ಇಲ್ಲ. ಆದರೆ ಈಗ ಮಾನವೀಯತೆ ದೃಷ್ಟಿ- ದೃಷ್ಟಿಯಿಂದ ನಾವು ಇವನ್ನ ಇಟ್ಕೊಳ್ಳೇಬೇಕಾಗತ್ತೆ.
ಆಯ್, ಹಂಗೆಲ್ಲ ಮಾಡಬಾರ್ದು. ಆಯ್, ಹಂಗೆ ಮಾಡಬಾರ್ದು.
ಆ, ಇವರ ಆದಷ್ಟು ಇವರ ಮನೆಯವರು ಯಾರಾದ್ರೂ ಇದ್ರೆ ದಯವಿಟ್ಟು ಆ, ಬಂದು ಕರ್ಕೊಂಡು ಹೋಗ್ಲಿ ಅಂತ ನಾನು ಈ ಮ- ಇದ್ರ ಮುಖಾಂತರ ಮನವಿ ಮಾಡ್ತೀನಿ.